ಇಲ್ಲೊಂದು ಪ್ರಶ್ನೆ ಕೇಳಿದರೆ JDS spokes person ಅಂತಲೇ ಇದೆ ಅವ್ರದ್ದು. ಕರ್ಣನ ಬಗ್ಗೆ ನೀವು ಹೇಳಿರುವ ವಿವರಣೆ ಸರಿಯಾಗಿದೆ ಎನ್ನುವ ಅನಿಸಿಕೆ ನನ್ನದು ಕೂಡ. ಆದರೆ ಕುಮಾರವ್ಯಾಸ ಅಂದರೆ ಕವಿ ಕುಮಾರವ್ಯಾಸ ಈ ಥರ ಒಂದು ಕಡೆ ಹೇಳಿದ್ದಾರೆಂದು ಕೇಳಿದ್ದೇನೆ. ಮಹಾಭಾರತದಲ್ಲಿ ಯಾರನ್ನೂ ನೆನೆದಿರು, ನೆನೆದರೆ ಕರ್ಣನನ್ನು ನೆನೆ, ಕರ್ಣನಂ ನೆನೆ, ಈ ಮಾತು ಸತ್ಯವೇ ನಿಜ? ದಯಮಾಡಿ ತಿಳಿಸಿ. ಅಂದರೆ ಕುಮಾರವ್ಯಾಸ ಭಾರತ ಅಥವಾ ಗದುಗಿನ ಭಾರತದಲ್ಲಿ ಈ ಉಲ್ಲೇಖ ಬಂದಿದೆ. ನೆನೆದರೆ ಕರ್ಣನನ್ನು ನೆನೆ ಅನ್ನೋ ಮಾತನ್ನು ಕುಮಾರವ್ಯಾಸ ಹೇಳಿದಾನೆ ಅಂತ ಹೇಳಿ. ಅಂದರೆ ಆ ಥರದೊಂದು ಮೇರು ಕವಿ ಹೇಳಿದ ಮೇಲೆ ಅದು ನಿಜನಾ? ನಿಜ ಅಂದರೆ ಯಾಕೆ ಅನ್ನೋ ಪ್ರಶ್ನೆ.
ಅದಕ್ಕಿಂತ ಹಿಂದೆ ಏನು ಭಾರತಂ ಕರ್ಣ ರಸಾಯನ ಮಲ್ತೆ ಅಂತ ಪಂಪರನ್ನರ ಕಾಲದಿಂದಲೇ ಮಾತಿದೆ ಅದು. ಕುಮಾರವ್ಯಾಸ ಆಮೇಲೆ ಬಂದಲ್ಲ, ಮೊದಲಿಂದಲೂ ಇದೆ ಅದು. ಹಾಗೆ ಈಗ ಕರ್ಣ ಏನೂ ಅಲ್ಲ ಅಂತ ಮಹಾಭಾರತ ಏನೂ ಹೇಳಿಲ್ಲ. ಈಗ ಕರ್ಣನ ವ್ಯಕ್ತಿತ್ವದ ಬಗ್ಗೆ ನಾವು ಮಾತಾಡುವಾಗ ಅರ್ಜುನನ ಕರ್ಣನ ಅಂತ ಬಂದರೆ ಈ ಪ್ರಶ್ನೆ ಹೇಗೆ ಬರುತ್ತೆ ಅಂದರೆ, ಅರ್ಜುನ ಶೂರನ ಕರ್ಣ ಶೂರನ ಅಂತ ಪ್ರಶ್ನೆ ಕೇಳಿದಾಗ ನಾವು ಅದನ್ನು ಉತ್ತರಿಸಿರ್ತೋ ಇರೋದು. ಕರ್ಣನ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾ ಅಲ್ಲ. ಕರ್ಣನ ವ್ಯಕ್ತಿತ್ವ ಅಂತ ತೆಗೆದುಕೊಂಡ್ರೆ ಮಹಾಭಾರತದಲ್ಲಿ ಪ್ರಧಾನವಾದವನೇ ಅವನು. ಕರ್ಣನ ವ್ಯಕ್ತಿತ್ವ ಅಪ್ರಧಾನವಾದದ್ದು, ಲೆಕ್ಕಕ್ಕಿಲ್ಲದೆ ಇದ್ದಿದ್ದು ಅಲ್ವೇ ಅಲ್ಲ ಅಂತ. ಹಾಗೇನಾದರೂ ಆಗಿದ್ರೆ ಕೃಷ್ಣ ಹೋಗಿ ನೀನೇ ರಾಜ ಆಗು ಅಂತೆಲ್ಲ ಹೇಳೋ ಪ್ರಶ್ನೆಯೇ ಬರ್ತಾ ಇರಲಿಲ್ಲ. ಹಾಗಾಗಿ ಕರ್ಣನಿಗೊಂದು ಪ್ರತ್ಯೇಕವಾದ ಅಸ್ತಿತ್ವ ಇದೆ ಅಲ್ಲಿ, ಮಹಾಭಾರತದಲ್ಲಿ ಅಸ್ತಿತ್ವ ಇದೆ. ಅವನದ್ದೇ ಆದ ಬೇರೆ ಬೇರೆ ಕಾರಣಗಳಿಗಾಗಿ, ದಾನಶೀಲತೆ ಅಥವಾ ಅವನು ಅಸಮರ್ಥ ಅಂತಲ್ಲ ಅಲ್ವಲ್ಲ. ಈಗ ನಂಬರ್ 1 ಯಾರು ಅಂತ ಹೇಳುವಾಗ ನಂಬರ್ 2 ಯಾರು ಆಗಿದಾನೋ ಅವನು ಕೋಟಿ ಜನರಿಗಿಂತ ಮೇಲಿದ್ದಾನೆ ಅಂತಲೇ ಅರ್ಥ ಅಲ್ವಾ ಅಂತ. ನಂಬರ್ 2 ಅಂತ ಒಬ್ಬನನ್ನು ಹೇಳಿದರೆ ಅವನು ಏನೂ ಅಲ್ಲ ಅಂತಲ್ಲ. ಹಾಗಾಗಿ ಕರ್ಣ ಏನೂ ಅಲ್ಲ ಅನ್ನೋದಲ್ವೇ ಅಲ್ಲ. ಕರ್ಣನ ಭಾವ, ಕರ್ಣನ ಎಷ್ಟೋ ನಡೆಗಳು, ಇವುಗಳನ್ನೆಲ್ಲ ನೋಡಬೇಕಾದದ್ದು ಖಂಡಿತವಾಗಿಯೂ ಇದ್ದೇ ಇದೆ, ಅದರಲ್ಲಿ ಸಂಶಯವೇ ಇಲ್ಲ.
ಓಕೆ.
ನಾವೇ ತುಂಬ ಸಲ ನೋಡ್ತಾ ಹೋದ್ವಲ್ಲ, ಅವನು ಎಷ್ಟು ಕೆಲವು ಸಲ ಎಷ್ಟು ಪ್ರಾಜ್ಞವಾಗಿ ಮಾತಾಡ್ತಾನೆ, ಸೂಕ್ತ ಸಂದರ್ಭಗಳಲ್ಲಿ ಅವನ ನಡವಳಿಕೆಗಳು ಹೇಗಿತ್ತು, ಅದನ್ನೆಲ್ಲ ನೋಡಿದಾಗ ಕರ್ಣನಿಗೂ ಅಷ್ಟೇ ಸ್ಥಾನ ಇದೆ ಮಹಾಭಾರತದಲ್ಲಿ ಅಂತಲೇ ಹೇಳಬೇಕು.
ಹೌದು ಹೌದು.
ಆದರೆ ಉಳಿದವರನ್ನು ಈಗ ಇದನ್ನು ಇಲ್ಲಿಟ್ಕೊಂಡಾಗ, ಈಗ ಇವರು ಹೀಗೆ ಹೇಳಿದರು ಕುಮಾರವ್ಯಾಸಾದಿಗಳು ಅನ್ನೋದಕ್ಕಾಗಿ ಬೇರೆಯವರನ್ನೆಲ್ಲ ಮೀರಿಸಿ ಕರ್ಣನ ಅಂತ ಪ್ರಶ್ನೆ ಬಂದಾಗ ಅಲ್ಲ ಅಂತ ಹೇಳಬೇಕಾಗತ್ತಷ್ಟೆ.
ಓಕೆ. ಹ್ಞೂ ಹ್ಞೂ ಹ್ಞೂ.